ಬೀದಿ ವ್ಯಾಪಾರಸ್ಥರನ್ನ ತೆರವುಗೊಳಿಸುವಲ್ಲಿ ನಗರಸಭೆಯವರ ತಾರತಮ್ಯದ ಬಗ್ಗೆ ಸಾರ್ವಜನಿಕರಲ್ಲಿ ಹೆಚ್ಚಿದ ಆಕ್ರೋಶ. ಶಿರಸಿ ನಗರದಲ್ಲಿ ಹೊಟ್ಟೆಪಾಡಿಗಾಗಿ ಬೀದಿ ವ್ಯಾಪಾರಸ್ಥರ ಸಂಖ್ಯೆ ಹೆಚ್ಚುತ್ತಿರುವುದು ಸತ್ಯದ ಸಂಗತಿಯಾದರೂ ಅವರನ್ನು ತೆರವುಗೊಳಿಸುವಲ್ಲಿ ನಗರಸಭೆಯವರು ಒಬ್ಬರ ಕಣ್ಣಿಗೆ ಸುಣ್ಣ ಇನ್ನೊಬ್ಬರ ಕಣ್ಣಿಗೆ ಬೆಣ್ಣೆ ಹಚ್ಚುತ್ತಿದ್ದಾರೆ ಎನ್ನುವ ಮಾತು ಸಾರ್ವಜನಿಕರಿಂದ ಕೇಳಿಬಂದಿದೆ. ನಿನ್ನೆ ರಾತ್ರಿ ಶಿರಸಿ ದೇವಿಕೆರೆಯಲ್ಲಿ ಇದೇ ರೀತಿ ಘಟನೆ ನಗರಸಭೆಯಿಂದ ನಡೆದಿದ್ದರಿಂದ ಸಚಿನ್ ಕುಲಕರ್ಣಿ, ನಗರಸಭೆ ಸದಸ್ಯ ಆನಂದ್ ಸಾಲೇರ ಸೇರಿದಂತೆ ಅನೇಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಡವರ ಮೇಲೆ ನಗರಸಭೆಯವರು ದಬ್ಬಾಳಿಕೆಯನ್ನು ನಡೆಸುವುದನ್ನು ನಾವು ಸಹಿಸುವುದಿಲ್ಲ ಎನ್ನುವ ಮಾತುಗಳು ಈ ಸಂದರ್ಭದಲ್ಲಿ ಸಾರ್ವಜನಿಕರಿಂದ ಕೇಳಿಬಂದಿದೆ.
ನೋಡಿ, ನಮ್ಮ ಮುನ್ಸಿಪಾಲ್ಟಿ ಊರು ನೋಡ್ರಿ, ಅಧಿಕಾರಿಗಳು ಅತಿ ಬಡವರಿಗೆ ಒಂದು ನ್ಯಾಯ, ಏನು ಇಲ್ದವ್ರಿಗೆ ಒಂದು ನ್ಯಾಯ. ಯಾಕೆ ಕೇಳಿದರೆ ಇಲ್ಲಿ ಹಣ್ಣಿನ ಅಂಗಡಿ ಇದೆ, ಹಣ್ಣಿನ ಅಂಗಡಿ ಬಿಟ್ಟು ಬಾಕಿ ಅತಿ ಬಡವರು ಸಣ್ಣ ಪುಟ್ಟ ವ್ಯವಹಾರ ಮಾಡೋರಿಗೆ ಇದು ಮಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳಿಗಾದರೂ ಸ್ವಲ್ಪ ಯಾಕೆಂತ ಇಂಥ ಅಧಿಕಾರಿಗಳಿಗೆ ಯಾಕೆ ಇದು ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ. ಅಲ್ಲ, ಅದು ತಗ್ಸೋಣ, ಅದು ತಗ್ಸ್ರಿ, ಅದೇ ಈಗ ತಗ್ಸ್ರಿ ನೀವು. ಯಾಕಂದ್ರೆ ಅವಂದು ತಕ್ಕಡಿ ಎಲ್ಲ ತಕೊಂಬಂದ್ರಿ, ಅವ್ನು ಯಾಕೆ ತೆಗಿಲಿಲ್ಲ ಅಣ್ಣ? ನಾ ಹೇಳೋದು ಒಂದೇ, ಯಾಕಂದ್ರೆ ಎಲ್ಲರಿಗೂ ಮಾಡ್ರಿ, ಬೇಜಾರಿಲ್ಲ.
ಯಾರಿಗೂ ಬಿಡುದಿಲ್ಲ.
ಅಲ್ಲಿ ನೋಡು, ಹೌದಾ? ಇರಲಿ, ತೊಂದರೆ ಇಲ್ಲ, ಇರಲಿ, ಎಲ್ಲನೂ ಮಾಡ್ರಿ. ನಾ ಇಲ್ಲ ಈಗ ರಾಜ್ ನ್ಯೂಸಲ್ಲಿ ಹಾಕ್ಸ್ತೇನೆ ಅಣ್ಣ.
ವೆರಿ ಗುಡ್, ಹಾಕ್ರಿ.
ಅಲ್ಲ ಹಾಕ್ಸ್ರಿ, ಅಲ್ಲ ನೀವು ಮಾಡ್ರಿ, ದಂಧೆ ಇದು ಮಾಡ್ತೀರಾ ಮಾಡ್ರಿ, ಎಲ್ಲದಕ್ಕೂ ಮಾಡ್ರಿ. ಅದು ಬಿಟ್ಟು
ಅಲ್ಲ, ನಿಮ್ಗೆ ವಿಡಿಯೋ ಮಾಡಕ್ಕೂ ಬೇಡ ಅಂಗಿಲ್ಲ ನಾವು.
ಅಲ್ಲ, ಅದೇ ನೀವು ಮಾಡ್ತೀರಲ್ಲ ಮಾಡಿ, ತೊಂದರೆ ಇಲ್ಲ. ಅದು ಬಿಟ್ಟು ಅದೇ ಯಾಕೆ ಕೇಳಿದ್ರೆ ಅತಿ ಬಡವ್ರದ್ದೆಲ್ಲ ಪಾಪ ಅವ್ರದ್ದು ತಕಡಿ ತಗೊಂಡು ಹೋದ್ರೆ ಅವ್ರದ್ದು ಯಾಕೆ ತೆಗಿಲಿಲ್ಲ? ಯಾಕೆ ಅವ್ರು ತೆಗಿಲಿಕ್ಕಾಗಲ್ವಾ? ಅವ್ರು ಎಷ್ಟು ದಿನದಿಂದ ಇದ್ದಾರೆ?
ಎಲ್ಲರಿಗೂ.
ಹಾಂ, ತಗ್ಸ್ರಿ ಅಣ್ಣ, ನೀವು ತಗ್ಸ್ರಿ, ಬೇಜಾರಿಲ್ಲ. ತಗ್ಸೋರಿ ಎಲ್ಲರಿಗೂ ತಗ್ಸ್ರಿ. ಅದು ಬಿಟ್ಕೊಂಡು ಒಬ್ಬರಿಗೆ ತಗ್ಸೋದು ಒಬ್ಬರಿಗೆ ತಗ್ಸೋದು ಇಲ್ಲ. ಹಾಂ
ಓಯ್ ತೆಗೀರ ಮರ.
ಅಲ್ಲ, ನೀವು ಒಂದೊಂದು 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 ನಮೂನೆ ಮಾಡ್ತಾರೆ. ಏ ಕ್ಯಾರೆ ನೋಡಿ, ಮುನ್ಸಿಪಾಲ್ಟಿ ಅಧಿಕಾರಿಗಳದು ಇಲ್ಲಿ ಮಾಮೂಲಿ ಕೊಡೋರಿಗೆ ಯಾರಿಗೂ ತೆಗಿಸ್ತಾ ಇಲ್ಲ, ಬಾಕಿ ಎಲ್ಲರಿಗೂ ತೆಗಿಸ್ತಾ ಇದ್ದಾರೆ. ಅತಿ ಬಡವರು ಯಾರಿದ್ದಾರೆ ಅವರಿಗೆಲ್ಲ ತೆಗಿಸ್ತಾ ಇದ್ದಾರೆ.
ನೀವು ಅಂದ್ಕೋತಾ ಇದ್ದೀರಾ ಸುಂದರವಾದ ಕ್ಷಣವನ್ನ ಹಾಗೂ ಅದ್ದೂರಿಯಾದ ಕಾರ್ಯಕ್ರಮಗಳನ್ನ ಮಾಡಬೇಕು, ಅದು ಕೂಡ ಕಡಿಮೆ ದರದಲ್ಲಿ ಆಗಿದ್ರೆ ಒಳ್ಳೇದಿತ್ತು ಅನ್ಕೋತಾ ಇದ್ರೆ ಖಂಡಿತ ಕಡಿಮೆ ದರದಲ್ಲಿ ಹಾಗೂ ಅಚ್ಚುಕಟ್ಟಾಗಿ ಮಾಡಿಕೊಡೋದಕ್ಕೆ ನಾವಿದ್ದೇವೆ. The silver screen. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ನಿಮ್ಮಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಅನುಗುಣವಾಗಿ ದರದಲ್ಲಿ ರಿಯಾಯಿತಿ ಜೊತೆಗೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಡುತ್ತೇವೆ. ನಾವಿರೋದು ಹೊನ್ನಾವರದ ರಾಮತೀರ್ಥ ಕ್ರಾಸ್ ಹತ್ತಿರದ ಕಪಿಲಾ ಕಾಂಪ್ಲೆಕ್ಸ್ನಲ್ಲಿ ಇರುವ the silver screen ಶಾಪ್ಗೆ ಬನ್ನಿ, ಇಲ್ಲ ನಮ್ಮನ್ನ ಮೊಬೈಲ್ ನಂಬರ್ ಮೂಲಕ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 9449922547 ಅಥವಾ 8088330161ಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡೆಯಿರಿ. The silver screen private theatre ಹಾಗೂ ಸೆಲೆಬ್ರೇಷನ್ ಪಾಯಿಂಟ್. ನಮ್ಮಲ್ಲಿ ನಿಮಗಾಗಿ ಇರುವ ಸೇವೆಗಳು: celebration space, music system, private screening, decoration, lightings, fog entry, bubble spray, cake and chocolates, party props, gold pyro entry ಹಾಗೂ ಟೋಟಲ್ ಪ್ಯಾಕೇಜ್ಗಳಲ್ಲಿ birthday celebration, anniversary celebration, bride to be celebration, baby shower celebration, mom to be celebration ಹಾಗೂ ಹಳದಿ ಸೆಲೆಬ್ರೇಷನ್ ಹಾಗೂ ಇನ್ನಿತರ ಸೆಲೆಬ್ರೇಷನ್ಗೆ ನಮ್ಮಲ್ಲಿ ನಿಮಗಾಗಿ ವಿಶೇಷ ಪ್ಯಾಕೇಜ್ಗಳಿವೆ. ಇವೆಲ್ಲ ಕಾರ್ಯಕ್ರಮವನ್ನು ನೀವು ನಮ್ಮ ಮುಖಾಂತರ ಆಚರಿಸಿಕೊಳ್ಳುವುದಾದರೆ ಉತ್ತಮ ಸೇವೆ ಹಾಗೂ ದರದಲ್ಲಿ ರಿಯಾಯಿತಿಯನ್ನು ಕೂಡ ನೀಡುತ್ತೇವೆ. ಹಾಗಿದ್ದಲ್ಲಿ ಈಗಲೇ ಬುಕ್ ಮಾಡಿಕೊಳ್ಳಿ. ನಮ್ಮನ್ನ ಸಂಪರ್ಕ ಮಾಡಿ. The silver screen, Ramatirtha cross, LIC ಕಚೇರಿಯ ಹತ್ತಿರ, ಕಪಿಲಾ ಕಾಂಪ್ಲೆಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿದೆ the silver screen. ನೀವು ನಮ್ಮನ್ನ ಸಂಪರ್ಕಿಸಲು 9449922547 ಅಥವಾ 8088330161ಗೆ ಕಾಲ್ ಮಾಡಿ ವಿಶೇಷ ಆಫರ್ನ ಮಾಹಿತಿಯನ್ನು ಪಡೆದುಕೊಳ್ಳಿ. ನೀವು ನಮ್ಮನ್ನ ಈಗಲೇ ಸಂಪರ್ಕಿಸಿ. The silver screen, ರಾಮತೀರ್ಥದ cross, LIC ಕಚೇರಿ ಹತ್ತಿರ, ಕಪಿಲಾ ಕಾಂಪ್ಲೆಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ, ಹೊನ್ನಾವರ, ಉತ್ತರ ಕನ್ನಡ.